ದಸರಾ ಟೈಮು.
ಹಾ.
ಅದು ಎಲ್ಲ ಊರಲ್ಲೂ ಮಾಡಿದ್ರಲ್ಲಮ್ಮ ಕೆಲವು. ಹಾಂ, ಅಲ್ಲ, ದಸರಾನ.
ದಸರಾನ
ದಸರಾ, ಹಾ ಹಾ.
ಹಾಂ, ತುಮಕೂರು.
ಹಾ ಹಾ, ಹೌದೌದು
ಶ್ರೀರಂಗಪಟ್ಟಣನವ್ರದ್ದು,
ಹ್ಞೂ ಹ್ಞೂ.
ಹೌದು.
ತುಮಕೂರು ಅಲ್ಲಿ ಆ ಪರಮೇಶ್ವರ್ ಅವ್ರಿಗೆಲ್ಲ ಪಾಪ ಅಲ್ಲಿ ಒಂದ್ಸತಿ ಭಾಳ ತಮಾಷೆ ಆಯಿತು.
ಹಾ.
ಹೋದ ಕೇಳಿದ್ರೆ ಅವ್ರಿಗೂ ಏನೋ ನ್ಯೂಸ್ ಬಂತು ಅಂತ. ಅದು ಗೀತೆ ನೀನೇ ಹೇಳು.
ಹ್ಮ್.
ಏನಿಲ್ಲ, ಅವರು ಬೆಟ್ಟದಿಂದ ಬರಬೇಕಾದ್ರೆ ಮಧುಗೆ ಫೋನ್ ಮಾಡಿದ್ರಂತೆ.
ಹ್ಮ್.
ಆಮೇಲೆ ಮಧು ಕೇಳಿದೆ, ಯಾರೋ ಹಿಂಗೆ ಅಂದ್ರಪ್ಪ, ಇದೇನಿದು ಅಂತ ಕೇಳಿ.
ಹ್ಮ್.
ಮಧು ಅಂತ, ಇಲ್ಲ ಸರ್, ಇದು ನಿಜಾನೇ, ನಾನು ನಿಮ್ಮನ್ನ ಬಂದು ನೋಡ್ತೀನಿ.
ಹ್ಮ್. ಹ್ಮ್.
ನೆಕ್ಸ್ಟ್ ಡೇ ಇವರು ಅವತ್ತೇನ ನೆಕ್ಸ್ಟು ತುಮಕೂರು ಫಂಕ್ಷನಲ್ಲಿ ಇವರು ಗೆಸ್ಟ್.
ತುಮಕೂರು ನೆಕ್ಸ್ಟ್ ಡೇ
ಹ್ಮ್. ಹ್ಮ್.
ಅಲ್ಲಿ ಹೋಗ್ಬಿಟ್ಟು ಇದೇನು ಚೆನ್ನಾಗಿದ್ರೆ, ಹಾಂ, ನಿನ್ನೆ ಕೀಮೋ ಮುಗಿಸ್ಕೊಂಡು ಬಂದೆ.
ಹ್ಮ್.
ಅವ್ರು ಮಧುಗೆ ಹೇಳಿದ್ರಂತೆ, ಏನಪ್ಪ ಇದು ಇಷ್ಟು ಈಸಿಯಾಗಿ ಹೇಳ್ತಾರೆ ಅಂತ.
<laughs>
ಆಮೇಲೆ ಪಾಪ ಅವರು ಸ್ಟೇಜಿಂದ ಇಳಿದ್ಬಿಟ್ಟು ಕಾರ್ ತನಕ ಬಂದು
ಹ್ಮ್.
ಕಾರ್ ತನಕ ಬಂದು ಪಾಪ.
ಹ್ಮ್.
ಮಾತಾಡಿಸಿ ಬಿಟ್ಟು ಹೋಗಿದ್ದಾರೆ ಅವರು. ದಸ್
ದಸರಾ ಟೈಮು.
ಹಾ.
ಅದು ಎಲ್ಲ ಊರಲ್ಲೂ ಮಾಡಿದ್ರಲ್ಲಮ್ಮ ಕೆಲವು. ಹಾಂ, ಅಲ್ಲ, ದಸರಾನ.
ದಸರಾನ
ದಸರಾ, ಹಾ ಹಾ.
ಹಾಂ, ತುಮಕೂರು.
ಹಾ ಹಾ, ಹೌದೌದು
ಶ್ರೀರಂಗಪಟ್ಟಣನವ್ರದ್ದು,
ಹ್ಞೂ ಹ್ಞೂ.
ಹೌದು.
ತುಮಕೂರು ಅಲ್ಲಿ ಆ ಪರಮೇಶ್ವರ್ ಅವ್ರಿಗೆಲ್ಲ ಪಾಪ ಅಲ್ಲಿ ಒಂದ್ಸತಿ ಭಾಳ ತಮಾಷೆ ಆಯಿತು.
ಹಾ.
ಹೋದ ಕೇಳಿದ್ರೆ ಅವ್ರಿಗೂ ಏನೋ ನ್ಯೂಸ್ ಬಂತು ಅಂತ. ಅದು ಗೀತೆ ನೀನೇ ಹೇಳು.
ಹ್ಮ್.
ಏನಿಲ್ಲ, ಅವರು ಬೆಟ್ಟದಿಂದ ಬರಬೇಕಾದ್ರೆ ಮಧುಗೆ ಫೋನ್ ಮಾಡಿದ್ರಂತೆ.
ಹ್ಮ್.
ಆಮೇಲೆ ಮಧು ಕೇಳಿದೆ, ಯಾರೋ ಹಿಂಗೆ ಅಂದ್ರಪ್ಪ, ಇದೇನಿದು ಅಂತ ಕೇಳಿ.
ಹ್ಮ್.
ಮಧು ಅಂತ, ಇಲ್ಲ ಸರ್, ಇದು ನಿಜಾನೇ, ನಾನು ನಿಮ್ಮನ್ನ ಬಂದು ನೋಡ್ತೀನಿ.
ಹ್ಮ್. ಹ್ಮ್.
ನೆಕ್ಸ್ಟ್ ಡೇ ಇವರು ಅವತ್ತೇನ ನೆಕ್ಸ್ಟು ತುಮಕೂರು ಫಂಕ್ಷನಲ್ಲಿ ಇವರು ಗೆಸ್ಟ್.
ತುಮಕೂರು ನೆಕ್ಸ್ಟ್ ಡೇ
ಹ್ಮ್. ಹ್ಮ್.
ಅಲ್ಲಿ ಹೋಗ್ಬಿಟ್ಟು ಇದೇನು ಚೆನ್ನಾಗಿದ್ರೆ, ಹಾಂ, ನಿನ್ನೆ ಕೀಮೋ ಮುಗಿಸ್ಕೊಂಡು ಬಂದೆ.
ಹ್ಮ್.
ಅವ್ರು ಮಧುಗೆ ಹೇಳಿದ್ರಂತೆ, ಏನಪ್ಪ ಇದು ಇಷ್ಟು ಈಸಿಯಾಗಿ ಹೇಳ್ತಾರೆ ಅಂತ.
<laughs>
ಆಮೇಲೆ ಪಾಪ ಅವರು ಸ್ಟೇಜಿಂದ ಇಳಿದ್ಬಿಟ್ಟು ಕಾರ್ ತನಕ ಬಂದು
ಹ್ಮ್.
ಕಾರ್ ತನಕ ಬಂದು ಪಾಪ.
ಹ್ಮ್.
ಮಾತಾಡಿಸಿ ಬಿಟ್ಟು ಹೋಗಿದ್ದಾರೆ ಅವರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.